ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ. ಬಾಟಲ್ ಗಾರ್ಡ್ ಅಂದರೆ ಸೊರೆಕಾಯಿ, ಹಸಿಮೆಣಸು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ. ಇದರಿಂದ ನಾವು ಮಜ್ಜಿಗೆ ಮೆಣಸಳೆ ಹೇಗೆ ಮಾಡೋದಂತ ವಿಡಿಯೋದಲ್ಲಿ ನೋಡೋಣ. ಸೊರೆಕಾಯಿ ಇದೊಂದು ಆರೋಗ್ಯಕರವಾದ ಅಡುಗೆ. ಸೊರೆಕಾಯಿ ಅಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಹಾಗೆ ದೇಹವನ್ನು ತುಂಬ ತಂಪಾಗಿರಿಸ್ತದೆ. ಆಯುರ್ವೇದದಲ್ಲಿ ಆ್ಯಸಿಡಿಟಿಗೆ, ಅಜೀರ್ಣಕ್ಕೆ, ಹೊಟ್ಟೆ ಹುಣ್ಣಿಗೆ ಇದರಿಂದ ಔಷಧಗಳು ತಯಾರಾಗುತ್ತೆ. ಇದರ ರಸವನ್ನು ಕೂಡ ಆಯುರ್ವೇದಗಳಲ್ಲಿ ಹೆಚ್ಚು ಬಳಕೆ ಮಾಡ್ತಾರೆ. ಮಾನಸಿಕ ಕಾಯಿಲೆಗಳಿಗೆ ಕೂಡ ಔಷಧಿ ಇದರಿಂದ ತಯಾರಾಗುತ್ತೆ. ಹಾಗೆ ಹೃದಯ ರೋಗ ಇರೋರು ಮಾತ್ರ ಇದನ್ನು ಸೇವಿಸಬಾರ್ದು, ಕಡಿಮೆ ಸೇವಿಸಬೇಕು. ಚೆನ್ನಾಗಿ ಸೊರೆಕಾಯಿಯನ್ನು ತೊಳೆದು ಸಿಪ್ಪೆ ತೆಗೆದು ಉಪ್ಪು, ಮೆಣಸು, ಸೊರೆಕಾಯಿ, ನೀರು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿ ಆದಮೇಲೆ ಸ್ವಲ್ಪ ತಣದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ರುಬ್ಬಬೇಕು. ಬೇಯಿಸಿದಂಥ ಹಸಿಮೆಣಸು, ಸೋರೆಕಾಯಿ, ಉಪ್ಪು ಹಾಕಿ ನುಣ್ಣಗೆ ರುಬ್ಬಬೇಕು. ಆಮೇಲೆ ಒಂದು ಒಗ್ಗರಣೆ ಮಾಡಬೇಕು. ಒಗ್ಗರಣೆಗೆ ಉದ್ದಿನಬೇಳೆ, ಸಾಸಿವೆ, ಕಡಲೆಬೇಳೆ ಬೇಕಾದರೆ ಹಾಕ್ಬೋದು, ನಾನು ಹಾಕಿಲ್ಲ. ಒಣಮೆಣಸು, ಕರಿಬೇವು ಹಾಕಿ ಒಗ್ಗರಣೆ ಹಾಕಬೇಕು. ಮತ್ತು ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿ ಹಾಕಬೇಕು. ಆಮೇಲೆ ರುಬ್ಬಿದಂಥ ಮಸಾಲೆನ ಹಾಕಿ ಚೆನ್ನಾಗಿ ಕದಡ್ತಾ ಇರಬೇಕು. ನೋಡಿ ಹೇಗಿದೆ ಅಂತ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇದನ್ನು ಅನ್ನದ ಜೊತೆ, ಚಪಾತಿ ಜೊತೆ ತಿನ್ಬೋದು, ದೋಸೆ ಜೊತೆ ಕೂಡ ಚೆನ್ನಾಗಾಗುತ್ತೆ, ರೊಟ್ಟಿ ಜೊತೆ ಕೂಡ ಟೇಸ್ಟಿಯಾಗಿರುತ್ತೆ. ಆಮೇಲೆ ಕೆಳಗಿಳಿಸಿದ ಮೇಲೆ ಮೊಸರು ಹಾಕಿ ತಿರುವಿ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ ಅಂತ. ಇದು ಮಜ್ಜಿಗೆ ಮೆಣಸಳೆ. ನೀವು ಬೇಕಾದರೆ ಸೊರೆಕಾಯಿ ಚಟ್ನಿ ಅಂತಲೂ ಬೇಕಾದರೂ ಕರಿಬೋದು, ಪರವಾಗಿಲ್ಲ. ತುಂಬ ಟೇಸ್ಟಿಯಾದಂಥ ಒಂದು ರೆಸಿಪಿ ಇದು. ಮಾಡಿ ನೀವು ತಿನ್ನಿ, ಮನೆಯವರಿಗೆಲ್ಲ ಕೊಡಿ. ಹಾಗೆ ಈ ಅಡುಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಲು ಮರಿಬೇಡಿ. Thank you.